ನಮಸ್ಕಾರ ವೀಕ್ಷಕರೇ, ಇವತ್ತು ಜಾತಕ ಬಲ, ದೈವ ಬಲ, ಅದೃಷ್ಟದ ಬಲ ಮತ್ತು ಜನಾಕರ್ಷಣ, ಧನಾಕರ್ಷಣ ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಆಕರ್ಷಣ ಅಂತ ಇರುತ್ತೆ. ಆ ಆಕರ್ಷಣದಿಂದನೇ ಮನುಷ್ಯ ಮುಂದೆ ಹೋಗ್ತಾನೆ. ಎಲ್ಲದಕ್ಕೂ ಒಂದು ಟೈಮ್ ಚೆನ್ನಾಗಿರ್ಬೇಕಂತ ಹೇಳ್ತಾರೆ ಹಿರಿಯರು. ನಮ್ಮ ಗ್ರಹಗತಿಗಳೂ ಚೆನ್ನಾಗಿರಬೇಕು, ನಮ್ಮ ಟೈಮೂ ಚೆನ್ನಾಗಿರಬೇಕು, ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಸತೆ ನಮಗೆ ಚೆನ್ನಾಗಾಗಬೇಕು. ಆ ಥರ ಆಗಬೇಕಾದ್ರೆ ನಾವು ಏನು ಪ್ಲಾನ್ ಮಾಡಬೇಕನ್ನೋದು ಪ್ರತಿಯೊಬ್ಬರು ಹೇಳ್ತಾರೆ. ಕೆಲವು ಮದ್ಯಪಾನದಿಂದ ಹಾಳಾಗ್ತಾರೆ, ಕೆಲವು ಸ್ತ್ರೀಯರಿಂದ ಹಾಳಾಗ್ತಾರೆ, ಕೆಲವು ಜೂಜಾಟದಿಂದ ಹಾಳಾಗ್ತಾರೆ, ಕೆಲವು ಅವರು ಯಾರೋ ಮಾತು ಕೇಳೋದಿಲ್ಲ. ಆ ಥರ ಹಾಳಾದವರು ಎಷ್ಟೋ ಜನಗಳು ನಮ್ಮ ಕಡೆ ಬರ್ತಿರ್ತಾರೆ ಜಾತಕದಲ್ಲಿ. ಏನು ಸ್ವಾಮಿ, ಏನು ಮಾಡಿದ್ರೆ ನಾವು ಜೀವನನೇ ಬ್ಯಾಡ ಬಿಡಪ್ಪ ಅನ್ನಿಸೋದು ಒಂದು ಮಾರ್ಗದರ್ಶನವಾಗಿರ್ತಾ ಇರ್ತದೆ. ಇವತ್ತು ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ಪ್ರತಿಯೊಬ್ಬ ಮನುಷ್ಯ ದುಡಿತಾನ, ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ. ದುಡಿದ ನಂತರ ಅವನಿಗೆ ಕೈಗೆ ಬಂತು ಬಾಯಿಗೆ ಬರ್ತಾ ಇರಲ್ಲ, ಮನುಷ್ಯಗೆ ಸಮಾಧಾನ ಇರಲ್ಲ. ಅವನು ಈ ಥರ ಯಾವ ಥರ ಮಾಡಬೇಕಂದ್ರೆ ಇವತ್ತಿನ ಸಮಯದಲ್ಲಿ ಅವನು ಭಗವಂತನಿಗೆ ವಿಘ್ನ ಪರಿಹಾರ ಆಗಬೇಕು. ವಿನಾಯಕನಿಗೆ ಅಂದರೆ ವಿಘ್ನಗಳು ಪರಿಹಾರ ಆಗಬೇಕಂದ್ರೆ ವಿನಾಯಕನಿಗೆ ಪೂಜೆ ಮಾಡಬೇಕು. ವಿನಾಯಕನಿಗೆ ಗರಿಕೆ ಹುಲ್ಲಾಗ್ಬೋದು. ಪ್ರತಿದಿನ ಪೂಜೆ ಮಾಡಿದಂದರೆ ಇವ್ರ ಹತ್ರ ಇರ್ತಕ್ಕಂಥ ಜೂಜಾಟದ ಬಗ್ಗೆ, ಬಿಸ್ನೆಸ್ ಬಗ್ಗೆ, ಹಣಕಾಸಿನ ಬಗ್ಗೆ ತುಂಬ ಅನುಕೂಲ ಆಗಂತ ಮಾರ್ಗದರ್ಶನ ಇರುತ್ತೆ. ಮತ್ತು ಎರಡನೇ ವ್ಯಕ್ತಿ ಬಿಸ್ನೆಸ್ ಅವನ ಬಗ್ಗೆ. ಇವತ್ತು ಬಿಸ್ನೆಸ್ ಅವ್ರು ಏನು ಮಾಡಿದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ತಂದಾಕ್ತಾರೆ, ಸಾಲ ಮಾಡಿರ್ತಾರೆ, ಹೆಂಡತಿಗೆ ಹೇಳಿರಲ್ಲ, ಮಕ್ಕಳಿಗೆ ಹೇಳಿರಲ್ಲ, ಎಷ್ಟೋ ಜನ ಒಡವೆ ಒತ್ತಿಟ್ಟಿರ್ತಾರೆ, ಜಮೀನು ಪತ್ರ ಒತ್ತಿಟ್ಟಿರ್ತಾರೆ. ಅವನಿಗೆ ಏನು ಮಾಡಿದ್ರೆ ಅವನಿಗೆ ಕೈಗೂಡೋದಿಲ್ಲ. ಆಯ್ತು ಬಿಡಪ್ಪ, ನಮ್ಮ ಜೀವನ ಮುಗಿದೋಯ್ತು, ಲೈಫ್ ಮುಗಿದೋಯ್ತು ಅನ್ನಂಥ ಬಿಸ್ನೆಸ್ದವರ ಪ್ರಯತ್ನ ಮಾಡ್ತಿರ್ತಾರೆ. ಬಿಸ್ನೆಸ್ದವ್ರಿಗೆ ನಾವು ಹೇಳೋದಿಷ್ಟೇ, ತಾಳ್ಮೆ ಇಂಪಾರ್ಟೆಂಟ್, ಮುಖ್ಯ. ಮನುಷ್ಯನಿಗೆ ಯಾವ ಬಿಸ್ನೆಸ್ಸನ್ನು ಮಾಡಿ ಅವಸರ ಪಡಿಬೇಡಿ, ಅವಸರವೇ ಅಪಘಾತ. ತಾಳ್ಮೆದಿಂದಿದ್ರೆ ನಿಮಗೆ ಬಿಸ್ನೆಸ್ ಕೈಗೂಡ್ತಕ್ಕಂಥ ಮಾರ್ಗದರ್ಶನ ಅಂತ. ಬಿಸ್ನೆಸ್ಸಲ್ಲಿ ಪಡ್ಕೋಬೇಕಾದ್ರೆ ನಿಮ್ಮ ಜೀವನದಲ್ಲಿ ಒಂದು ಕಪ್ಪುದು ಬಟ್ಟೆ, ಕಪ್ಪುದು ಒಂದು ದಾರ, ಕಪ್ಪುದು ಒಂದು ಗುಲುಗುಂಜಿ, ಕಪ್ಪುದು ಒಂದು ಪದಾರ್ಥವನ್ನು ನೀವು ಬಿಸ್ನೆಸ್ ಜಾಗದಲ್ಲಿ ಇಡಬೇಕು. ಈ ಮೂರು ವಸ್ತುವನ್ನಿಟ್ಟರೆ ನಿಮ್ಮ ಮನೆ ಒಳಗಡೆ ಬಿಸ್ನೆಸ್ದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು 21 ರೂಪಾಯಿ 21 ಕಾಯಿನುಗಳು, 21 ರೂಪಾಯಿ ಕಾಯಿನುಗಳು ನಿಮ್ಮ ಮನೆಯಲ್ಲಿ ಈಶಾನ್ಯ ಜಾಗದಲ್ಲಿ ಒಂದು ತುಂಬಿದ ಬಿಂದಿಗೆ, ಆ ತುಂಬಿದ ಬಿಂದಿಗೆದಲ್ಲಿ ಚಿಕ್ಕ ಬಿಂದಿಗೆದಲ್ಲಿ ಒಂದು ಗ್ಲಾಸ್ ಆಗಿರ್ಬೋದು, ಒಂದು ತಾಮ್ರದ ಆಗಬೇಕದು. ತಾಮ್ರ ಬಿಂದಿಗೆದಲ್ಲಿ ಒಂದು 21 ಕಾಯಿನಿಟ್ಟು ವ್ಯಾಪಾರದಲ್ಲಿ ಇರ್ತಕ್ಕಂಥ ಸ್ಥಳದಲ್ಲಿ, ಬಿಸ್ನೆಸ್ದಲ್ಲಿ ಇರ್ತಕ್ಕಂಥ ಸ್ಥಳದಲ್ಲಿ ಹಿಟ್ಟು ಪ್ರತಿ ಮಂಗಳವಾರ ನೀವು ಸ್ವಲ್ಪ ಚೇಂಜ್ ಮಾಡ್ತಾ ಬಂದರೆ ನಿಮಗಲ್ಲಿ ಧನಪ್ರಾಪ್ತಿ ಬಗ್ಗೆ ನಿಮ್ಮ ಕೈಗೂಡ್ತದ, ಬಿಸ್ನೆಸ್ದಲ್ಲಿ ನಿಮಗೆ ಸತೆ ಅನುಕೂಲ ಆಗಂತ ಒಂದು ಮಾರ್ಗದರ್ಶನ ಇರುತ್ತೆ. ಮತ್ತು ಮೂರನೇ ವ್ಯಕ್ತಿ ಜಾಬ್ ಬಗ್ಗೆ. ಈ ವರ್ಷ ಜಾಬದ ಬಗ್ಗೆ ಈ ವ್ಯಕ್ತಿ ಬಗ್ಗೆ ತುಂಬ ಚೆನ್ನಾಗಿದೆ. ಇವತ್ತು ಏನೂ ಕೆಲಸ ಮಾಡಿದ್ರೆ ಸತೆ ಹಿಂದೆ ಅವ್ರಿಗೆ ಯಾರ್ಯಾರು ಬೈದಿರ್ತಾರೆ, ನಮಗೆ ಕೆಲಸ ಮಾಡೋಕ್ಕಾಗಿರಲ್ಲ, ಯಾವಾರ ಆಗೋದಿಲ್ಲ, ನಮ್ಮ ಜೀವನ ನರಳಾಟ ಇದೆ, ನನ್ನ ಜಾಬ್ ಮಾಡೋಕ್ಕಾಗ್ತಾ ಇಲ್ಲ, ನಮ್ಮ ವ್ಯಾಪಾರದ ಜಾಬಿನಲ್ಲಿ ನನಗೆ ಇಂಟ್ರೆಸ್ಟೇ ಇಲ್ಲ, ನಮ್ಗೆ ಬಾಸ್ ಬೈತಾನ, MD ಬೈತಾನ, ಅಕ್ಕಪಕ್ಕ ಸ್ವಲ್ಪ ಜನ ಸರಿ ಇಲ್ಲ ಅಂಥ ಜಾಗದಲ್ಲಿ ಅವನು ಈ ಟೈಮಲ್ಲಿ ಅವನಿಗೆ ತುಂಬ ಚೆನ್ನಾಗಿದೆ. ಏನು ಕೆಲಸ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ, ಧನ ಪ್ರಾಪ್ತಿವಾಗಿ ಅಂತ. ಹೆಣ್ಣು ಮಣ್ಣು ಹೊನ್ನು ಅದು ಮೂರು ಒಲಿಬೇಕಂತಾರೆ ನೋಡಿ, ಆ ಥರದಲ್ಲಿ ಜಾಬ್ ಬಗ್ಗೆ ಈ ವರ್ಷ ಇವರಿಗೆ ತುಂಬ ಚೆನ್ನಾಗಿರ್ತದೆ. ಏನು ಕೆಲಸ ಮಾಡಿದರೆ ಅನುಕೂಲ ಆಗುತ್ತೆ, ಕೈಗೆ ಬಂತೊತ್ತು ಬಾಯಿಗೆ ಬರೋಂಥ ಒಂದು ಮಾರ್ಗದರ್ಶನ ಇರುತ್ತೆ. ನೀವು ಮಾಡಬೇಕಾಗಿದ್ದಿಷ್ಟೇ, ಗುರು ಟೆಂಪಲಿಗೆ, ಗುರು ದೇವಸ್ಥಾನ, ದತ್ತಾತ್ರೇಯ ಸ್ವಾಮಿ, ಗುರು ರಾಘವೇಂದ್ರ ಸ್ವಾಮಿ, ಗುರು ಸಾಯಿಬಾಬಾ ಟೆಂಪಲ್, ಈ ದೇವರಿಗೆ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಹಾಲು, ಹೂವು, ಹಣ್ಣು ನೀವು ಅರ್ಪಣೆ ಮಾಡಿದ ನಿಜ ಇತ್ತಂದ್ರೆ ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ತುಂಬ ಅನುಕೂಲ ಆಗುತ್ತೆ. ಲಕ್ಷ್ಮಿ ಬಗ್ಗೆ ನಿಮ್ಮ ಕೈಗೆ ಸೇರುತ್ತೆ. ಮತ್ತು ರೈತರ ಬಗ್ಗೆ ಇವತ್ತು ಮಾತಾಡೋಕೆ ಹೋಗುತ್ತಾನೆ. ರೈತ ಅಂದರೆ ಇವತ್ತು ಪ್ರತಿಯೊಬ್ಬರು ಭೂಮಿ, ತೋಟ, ರೈತರಿಗೆ ಇವತ್ತು ತುಂಬ ಸಮಯ ಇದೆ, ತುಂಬ ಒಳ್ಳೆಯ ಮಾರ್ಗದರ್ಶನ ಇದೆ. ಇವತ್ತು ಒಳ್ಳೆಯ ಮಳೆ ಆಗಿರ್ಬೋದು, ಬೆಳೆ ಆಗಿರ್ಬೋದು, ತೋಟದಲ್ಲಿ ಆಗಿರ್ಬೋದು, ಸಾಲ ಬಾಧೆ ಆಗಿರ್ಬೋದು, ಇವರಿಗೆ ಈ ಟೈಮಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇವರು ಏನೂ ಕೆಲಸ ಕಾರ್ಯ ಮಾಡಿದರೆ ಇವರಿಗೆ ಜಲ, ಧನ, ಲಕ್ಷ್ಮಿ ಇವ್ರಿಗೆ ಕೈ ಸೇರಗಂತ ಮಾರ್ಗದರ್ಶನ ಇರುತ್ತೆ. ಏನು ಮಾಡಬೇಕಂದ್ರೆ ಸತೆ ಜಾಸ್ತಿ ಟೆನ್ಷನ್ ತಗೋಬಾರ್ದು, ಆತರ ಪಡಿಬಾರ್ದು. ಆಸ್ಗಿದ್ದಷ್ಟು ಕಾಲು ಚಾಚ್ಕೊಂಡು ಹೋದ್ರೆ ಇವರಿಗೆ 100ಕ್ಕೂ 100 ಕೆಲಸ ಸಿಗುತ್ತೆ, ಹಣಕಾಸಿನ ಅನುಕೂಲ ಆಗುತ್ತೆ, ಲಕ್ಷ್ಮಿ ಕೈ ಸೇರುತ್ತೆ. ಈ ಥರದಲ್ಲಿ ನೀವು ಮಾಡಬೇಕಾಗಿದೆ ಇಷ್ಟೇ. ನಿಮ್ಮ ಹಸು, ದನ, ಕರುಗಳು, ನೀವು ಯಾವ ತಾಯಿಗೆ ಭಗವಂತನಿಗೆ ಆರಾಧನೆ ಮಾಡೋದಿಲ್ಲ, ಹಸುಗ ದೇವರಿಗೆ ಆಕಳಕ್ಕೆ ನಮಸ್ಕಾರವನ್ನು ಮಾಡಿ ನೀವು ಮುಂದೆ ಹೋಗಿ ನಿಮ್ಮ ತಾಯಿಗೆ ನಮಸ್ಕಾರ ಮಾಡಿ, ತಂದೆಗೆ ನಮಸ್ಕಾರ ಮಾಡಿ, ಬೆಳಗ್ಗೆದ್ದು ಸೂರ್ಯಕ್ಕೆ ನಮಸ್ಕಾರ ಮಾಡಿ. ಈ ರೈತರಿಗೆ ಈ ಪ್ರಕಾರ ಮಾಡ್ಕೊಂಬಂದ್ರೆ ನಿಮಗೆ ಖಂಡಿತ ಅನುಕೂಲ ಆಗುತ್ತೆ. ಎಲ್ಲ ಚೆನ್ನಾಗಿದ್ದು ಮನೆಯಲ್ಲಿ ವಾಸ್ತುದಲ್ಲಿ ತುಂಬ ತೊಂದರೆ ಆದಾಗ ನಮಗೆ ಈಶಾನ್ಯ, ಅಗ್ನಿ, ನೈಋತ್ಯ, ವಾಯುವ್ಯ, ಬ್ರಹ್ಮಸ್ಥಾನ. ಈ ವಾಸ್ತುಂಶಕದಲ್ಲಿ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದೆಯಪ್ಪ, ಏನಾದರೂ ತೊಂದರೆಗಳಿದೆ, ಏನಾದರೂ ತುಂಬ ಕಾಡ್ತಾ ಇದೆ ಗುರುಗಳಂದ್ರೆ ಒಂದು ಟೈಮು ಪರಿಹಾರ ತೊಗೊಳ್ಳೋಕೆ ಒಂದು ಅವಕಾಶ ಮಾಡಿಕೊಳ್ಳಿ. ಖಂಡಿತವಾಗಿ ಪರಿಹಾರ ಆಗುತ್ತೆ. ಪರಿಹಾರ ನಮ್ಮದು, ಸಮಸ್ಯೆ ನಿಮ್ಮದು. ಯಾವತ್ತಿಗೆ ಮನುಷ್ಯ ಕಷ್ಟಪಟ್ಟು ಮುಂದೆ ಬರಬೇಕಂತ ಪ್ರತಿಯೊಬ್ಬರಿಗೊಂದು ಆಸೆ ಇರುತ್ತೆ. ಆದರೂ ಸ್ವಲ್ಪ ಸಂತೋಷ ಇಲ್ದಾಗ, ತೊಂದರೆ ಇಲ್ದಾಗ, ಕಂಟಕ ಇಲ್ದಾಗ ಭಾರಿ ಗಂಡಂತರವಾಗಿ ಬಯಸ್ತಾ ಇರ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಯೂಟ್ಯೂಬ್ ವೀಕ್ಷಕರು ನಮ್ಗೆ ಕಮಿಟ್ ಮಾಡ್ತಾರೆ, ಪ್ರತಿಯೊಬ್ಬರು ಜನವನ್ನು ಬೇರೆಯವ್ರಿಗೆ ಕಳಿಸ್ತಾರೆ. ಲಕ್ಷಾಂತರ ಜನಗಳಿಗೆ ರೀಚ್ ಆಗಿದೆ. ಪ್ರತಿಯೊಬ್ಬರಿಗೆ ನಾನು ವೀಡಿಯೋ ಕಳಿಸಿದಾಗ ಪಾಪ ಲಕ್ಷಾಂತರ ನಮ್ಮ ರೀಚ್ ಮಾಡಿದ್ದಾರೆ ಜನಗಳು. ಒಳ್ಳೆಯದಾಗಿದೆ. ಮತ್ತು ಜನಗಳಿಗೆ ನಾವು ಒಳ್ಳೆ ಒಳ್ಳೆ ಸಂದೇಶನ ಕೊಡಬೇಕು, ಒಳ್ಳೆ ಒಳ್ಳೆ ಜನಗಳಿಗೆ ಪ್ರಚಾರ ಕೊಡಬೇಕು. ಅವರು ಜನ ಒಳ್ಳೆಯವರಾಗಿದ್ದರೆ ನಮಗೂ ಸತಿ ಒಂದು ಒಳ್ಳೆ ಮಾರ್ಗದರ್ಶನ ಇರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ವೀಕ್ಷಕರಿಗೆ, ನಮಸ್ಕಾರ.